ಕಾರ್ಯಕ್ರಮವನ್ನ ಈಗಾಗಲೇ ದೀಪ ಬೆಳಗುವ ಮುಖಾಂತರವಾಗಿ ವಿದ್ಯುತ್ ಚಾಲನೆಯನ್ನು ನೀಡ್ತಾ ಇದ್ದಾರೆ.
ಗ್ರಾಮಸ್ಥರ ಪರವಾಗಿ ಆತ್ಮೀಯವಾಗಿ ಸಭಾವೇದಿಕೆಗೆ ಸ್ವಾಗತಿಸುತ್ತಿದ್ದೇನೆ. ಹೂಗುಚ್ಛವನ್ನು ನೀಡುವುದರ ಮೂಲಕ ಸ್ವಾಗತಿಸಿಕೊಳ್ಳಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ತೇಜಪ್ಪ ಶೆಟ್ಟಿ ಗೋಳಿಮನೆ, ಊರ ಹಿರಿಯರು, ಇವರನ್ನು ಕೂಡ ಸಭಾ.
ನಮ್ಮೆಲ್ಲರ ಪ್ರೀತಿಯ ಸಂಸದರಾದಂಥ ರಾಘಣ್ಣನವರು ಇವತ್ತು ನಮ್ಮ ಈ ಅಯ್ಯಂಗಾರು ಭಾಗದ.
ಅನಿತಕ್ನವರೇ, ನಮ್ಮ ಈ ಭಾಗದ ಅಧ್ಯಕ್ಷ ಅಂತ ಚಂದ್ರಶೇಖರ್ ಶೆಟ್ಟಿ ಅವರೇ, ಕುಸುಮಾ ಅವರೇ, ಗಿರಿಜಾ ಶೆಟ್ಟಿ ಅವರೇ, ನಮ್ಮ ಊರಿನ ಹಿರಿಯರು.
ಎಸ್, ಆಯ್ತು.
ಎರಡ್ ಸಾವಿರದ ಹದಿನಾಲ್ಕಕ್ಕೆ ಪ್ರಧಾನಮಂತ್ರಿಗಳು ಈ ದೇಶದ ನೇತೃತ್ವವನ್ನ ವಹಿಸಿಕೊಂಡಾಗ ನಮ್ಮ ಬಿ ಎಸ್ ಎನ್ ಎಲ್ದು ಒಟ್ಟು ಸಾಲ, ಇದೊಂದು ಕಂಪನಿ, ಇದು ಒಟ್ಟು ಸಾಲ ಸುಮಾರು ಹತ್ತತ್ರ ಒಂದು ಎಪ್ಪತ್ತು ಎಂಬತ್ತು ಸಾವಿರ ಕೋಟಿ, ಐದು ಲಕ್ಷ ಕೋಟಿ ಅನ್ನೋ ಒಟ್ಟು ಅವಾಗ ಇದ್ದಿತ್ತು. ಐದು ಲಕ್ಷ ಕೋಟಿ, ಐದು ಲಕ್ಷ ಕೋಟಿ ಹಿಂದಿನ ಒಂದು ಸಾಲ ಬಿ ಎಸ್ ಎನ್ ಎಲ್ದು ಐದು ಲಕ್ಷ ಕೋಟಿ ಉಳಿಸಿ ಹೋಗಿದ್ರು. ಆ ಸಾಲವನ್ನ ನಮ್ಮ ಸರ್ಕಾರದಿಂದ ದುಡ್ಡು, ಇದೊಂದು ಕಂಪನಿ ಇದು B S N L corporation ಇತ್ತು. ಯಾವ ರೀತಿ ನಮ್ಮ ಕೊಂಕಣ್ ರೈಲ್ವೆ ಇವೆಲ್ಲ ಕಾರ್ಪೊರೇಷನ್ ಮಾಡಿದ್ವಿ, ಅದೇ ತರ ಇದು ಒಂದು ಕಾರ್ಪೊರೇಷನ್. ಪಾಪ ಸಾಲ ಲಾಸಲ್ಲಿ ಇದೆ. ನಮ್ಮ ಸರ್ಕಾರ ಬಂದ್ಮೇಲೆ ಐದು ಲಕ್ಷ ಕೋಟಿ ಸಾಲವನ್ನ ತೀರಿಸಿ, ತಾಯಿ ಸಾಲ ತೀರಿಸಿ ಮತ್ತೆ ಬಿ ಎಸ್ ಎನ್ ಎಲ್ ಒಂದು ಸ್ವತಂತ್ರ ಪೂರ್ವದಲ್ಲಿ ತಂದೆ ಆದಂತ ಸೇವೆ ಕೊಟ್ಟಂತ ಈ ಒಂದು ಬಿ ಎಸ್ ಎನ್ ಎಲ್ ಈ ಒಂದು ಕಂಪನಿಯನ್ನ ಉಳಿಸ್ಬೇಕು ಅಂತ ಹೇಳಿ ಮೋದಿಜಿಯವರು ಮತ್ತೆ ಅಭಿವೃದ್ಧಿಗೆ ಕೋಟಿಗಟ್ಟಲೆ ದುಡ್ಡನ್ನ ಕೊಟ್ಟು ಅದ್ರ ಮುಖಾಂತರ ಇವತ್ತು ಕೂಡ ಕೆರಾಡಿಯಲ್ಲಿ ನಮ್ಮ ಅಯ್ಯಂಗಾರ ಗ್ರಾಮದಲ್ಲಿ ಏನಾದ್ರು ಟವರ್ ಆಗಿದೆ ಅಂದ್ರೆ ಅದರ ಹಿಂದಿನ ಶಕ್ತಿ ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸಡಕ್ ಯೋಜನೆಯಲ್ಲಿ ರಸ್ತೆಗಳಿರ್ಬೋದು, ಈ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಮುಟ್ಟಿಸುವಂತ ಕೆಲಸಗಳು ಆಗ್ತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಇಷ್ಟು ಮಾತ್ರ ಹೇಳೋದು, ಇವತ್ತು ಅತ್ಯಂತ ನಮ್ಮ ಕೆರಾಡಿ ಪಂಚಾಯತಿ ಈ ಭಾಗದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಎಸ್ ಟಿ ಸಮಾಜ ಇರ್ಬೋದು, ನಮ್ಮ ಎಸ್ ಸಿ ಸಮಾಜ ಇರ್ಬೋದು, ಇತರ ಹಿಂದುಳಿದ ವರ್ಗದವರು ಎಲ್ಲರೂ ಕೂಡ ಸ್ವಾಭಿಮಾನದಿಂದ ಬದುಕಕ್ಕೆ ಏನೇನ್ ಬೇಕು ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತ ಕೆಲಸವನ್ನ ಮಾಡೋಣ. ಅಚ್ಚುಕಟ್ಟಾಗಿ ಬೆಳಗ್ಗೆ ಕೆಲಸ ಕಾರ್ಯಗಳು ಇದ್ರೂ ಕೂಡ ಹಬ್ಬದ ರೀತಿಯಲ್ಲಿ ನಮ್ಮ ಪ್ರೀತಿಯ ಮಕ್ಕಳು ಪ್ರಾರ್ಥನೆಯನ್ನ ಮಾಡಿದ್ರು.